ಹಾಯ್ ಹಲೋ ನಮಸ್ಕಾರ, Ashwagaana ಸ್ಪೆಷಲ್ ಸಿನಿ ಚಟ್ಪಟ್ಗೆ ಸ್ವಾಗತ. ನಾನು ಕೀರ್ತಿ. 100 ಕೋಟಿ ವೆಚ್ಚದಲ್ಲಿ kiran thotambyle ನಿರ್ಮಾಣ ಮಾಡಲಿರುವ ಚಿತ್ರಕ್ಕೆ TS Nagabharana ಅವರು ತಡೆಯಾಜ್ಞೆ ತಂದಿದ್ದಾರೆ. ಹಾಗಾದ್ರೆ ಅವರು ತಡೆಯಾಜ್ಞೆ ನೀಡಿದಾದ್ರೂ ಯಾಕೆ? ಆ ಸಿನಿಮಾ ಯಾವುದು? ಇದರ ಕಂಪ್ಲೀಟ್ ಡೀಟೇಲ್ಸ್ನ ನೋಡ್ಕೊಂಬರೋಣ.
ನಾಡಪ್ರಭು ಕೆಂಪೇಗೌಡರ ಇತಿಹಾಸ ಮತ್ತು ಸಾಧನೆನ ಬೆಳ್ಳಿತೆರೆ ಮೇಲೆ ನೋಡಬೇಕು ಅಂತ ಬಹಳಷ್ಟು ಜನರ ಆಸೆಯಾಗಿತ್ತು. ಆ ನಿಟ್ಟಿನಲ್ಲಿ ಒಂದು ಸಿನಿಮಾನೂ ಸೆಟ್ಟೇರಿತ್ತು. ಈ ಚಿತ್ರಕ್ಕೆ ಆರಂಭದಲ್ಲೇ ವಿಘ್ನ ಎದುರಾಗಿದ್ದು ಖ್ಯಾತ ನಿರ್ದೇಶಕ TS Nagabharana shock ಕೊಟ್ಟಿದ್ದಾರೆ. ಹೌದು, ಬೆಂಗಳೂರು ನಾಡಪ್ರಭು ಕೆಂಪೇಗೌಡರ ಕುರಿತು ಸಿನಿಮಾ ಮಾಡಬೇಕು ಅಂತ ಬಹಳಷ್ಟು ಜನ ಕನಸು ಕಂಡಿದ್ರು. ಈ ಪ್ರಯತ್ನದ ನಡುವೆ Dharmabheeru Nadaprabhu Kempegowda ಎನ್ನುವ ಸಿನಿಮಾ ಒಂದು ಶುರುವಾಗಿತ್ತು. ಫಸ್ಟ್ ಲುಕ್ ಪೋಸ್ಟರ್ ರಿಲೀಸ್ ಮಾಡಿ ಶೂಟಿಂಗ್ ಸಹ ಆರಂಭವಾಗಿತ್ತು. ಆದ್ರೀಗ ಈ ಚಿತ್ರಕ್ಕೆ ಖ್ಯಾತ ನಿರ್ದೇಶಕ TS Nagabharana big shock ಕೊಟ್ಟಿದ್ದಾರೆ. ಅಂದ್ರೆ ನ್ಯಾಯಾಲಯದಿಂದ ತಡೆಯಾಜ್ಞೆಯನ್ನ ತಂದಿದ್ದಾರೆ. kiran thotambyle ನಿರ್ಮಾಣ ಮಾಡಿರುವ ದಿನೇಶ್ ಬಾಬು ನಿರ್ದೇಶನದಲ್ಲಿ Dharmabheeru Nadaprabhu Kempegowda ಎನ್ನುವ ಸಿನಿಮಾ ಘೋಷಣೆಯಾಗಿತ್ತು. ಆದ್ರೆ ಈ ಚಿತ್ರಕ್ಕೆ ಖ್ಯಾತ ನಿರ್ದೇಶಕ TS Nagabharana stay ತಂದಿದ್ದಾರೆ. ಕೆಂಪೇಗೌಡ ಕುರಿತು ನಾನು ಸಿನಿಮಾ ಮಾಡ್ತಿದ್ದೀನಿ, ಸಾಕಷ್ಟು ವರ್ಷದಿಂದ ತಯಾರಿ ನಡೆಸಿದ್ದೇನೆ, ಹಾಗಾಗಿ Dharmabheeru Nadaprabhu Kempegowda ಸಿನಿಮಾಗೆ ಅವಕಾಶ ಕೊಡಬಾರದು ಎಂದು ಸಿವಿಲ್ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. kiran thotambyle ಅವರು ಸ್ಪಷ್ಟನೆ ಕೊಟ್ಟಿದ್ದು, ನಮ್ಮದು ಇಂಗ್ಲಿಷ್ ಹಾಗೂ ಕನ್ನಡದಲ್ಲಿ ಬರ್ತಿರುವ ಸಿನಿಮಾ 100 ಕೋಟಿ ಬಜೆಟ್ನಲ್ಲಿ ಆಗ್ತಾ ಇದೆ, ನಮ್ಮ ಚಿತ್ರಕ್ಕೆ ಈ ತಡೆಯಾಜ್ಞೆಯಿಂದ ಯಾವ ಸಮಸ್ಯೆಯೂ ಇಲ್ಲ ಎಂದಿದ್ದಾರೆ. ಆ ಕಡೆ TS Nagabharana ಅವರು ಡಾಲಿ ಧನಂಜಯ್ ಅವರನ್ನ ನಾಯಕನನ್ನಾಗಿಸಿ ಕೆಂಪೇಗೌಡ ಸಿನಿಮಾ ಮಾಡೋಕೆ ಹೊರಟಿದ್ದಾರೆ. ಶೀಘ್ರದಲ್ಲೇ ಸಿನಿಮಾ ಅನೌನ್ಸ್ ಮಾಡಿ ಚಿತ್ರೀಕರಣ ಆರಂಭಿಸುವ ತಯಾರಿಯಲ್ಲಿದ್ರು. ಈ ನಡುವೆ kiran thotambyle ನಿರ್ಮಾಣದಲ್ಲಿ ಕೆಂಪೇಗೌಡ ಸಿನಿಮಾ ಘೋಷಣೆಯಾಗಿದ್ದು ವಿವಾದಕ್ಕೆ ಕಾರಣವಾಗಿದೆ. ಈ ನಡುವೆ ಎರಡು ಚಿತ್ರಗಳ ನಡುವೆ ಕಾನೂನು ಸಮರ ಆಗಲಿದ್ದು, ಯಾರ ಪಾಲಿಗೆ ಕೆಂಪೇಗೌಡರು ಒಲಿತಾರೆ ಅನ್ನೋದನ್ನ ಕಾದು ನೋಡಬೇಕು.
ಇತ್ತೀಚೆಗೆ TPL television premier ಲೀಗ್ನ ಲೋಗೋವನ್ನು ಬಿಡುಗಡೆಗೊಳಿಸಲಾಯಿತು. ಬಿಗ್ ಬಾಸ್ ಸ್ಪರ್ಧಿ ತನಿಷಾ ಸೇರಿದಂತೆ ಕೆಲವು ಕಿರುತೆರೆ ನಟಿಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಈ ಕಾರ್ಯಕ್ರಮದ ಝಲಕ್ ನಿಮ್ಮ ಮುಂದೆ.
ಕಿರುತೆರೆ ಕಲಾವಿದರಿಗಾಗಿ TPL television premier league ಎಂಬ ಕ್ರಿಕೆಟ್ ಟೂರ್ನಮೆಂಟ್ ನಡೆಸಿಕೊಂಡು ಬರುತ್ತಿರುವ N1 cricket academy ಇದೀಗ ಮತ್ತೊಂದು ಪ್ರಯತ್ನಕ್ಕೆ ಕೈ ಹಾಕಿದೆ. ಈಗಾಗಲೇ ಯಶಸ್ವಿಯಾಗಿ 3 TPL season ಮುಗಿಸಿರುವ N1 academy ಸೂತ್ರಧಾರ ಸುನಿಲ್ ಕುಮಾರ್ ಈಗ IPT 12 ಎಂಬ ಹೊಸ ಕ್ರಿಕೆಟ್ ಟೂರ್ನಮೆಂಟ್ಗೆ ಚಾಲನೆ ಕೊಟ್ಟಿದ್ದಾರೆ. ಡಾಕ್ಟರ್ಸ್, ಲಾಯರ್ಸ್, ಸಿನಿಮಾ ನಟರು, ಕಿರುತೆರೆ ಕಲಾವಿದರು, ಮಾಧ್ಯಮದವರು ಹೀಗೆ ಎಲ್ಲ ಕ್ಷೇತ್ರದವರು ಸೇರಿ ಆಡ್ತಿರುವ ಕ್ರಿಕೆಟ್ ಟೂರ್ನಮೆಂಟ್ ಇದಾಗಿದೆ. ಈ ಪಂದ್ಯಾವಳಿ ಆರಂಭಕ್ಕೂ ಮುನ್ನ ಲೋಗೋ ಬಿಡುಗಡೆ ಮಾಡಲಾಯಿತು. ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಈ ಕಾರ್ಯಕ್ರಮ ನೆರವೇರಿದ್ದು, ಬಿಗ್ ಬಾಸ್ ಸ್ಪರ್ಧಿ ತನಿಷಾ ಕುಪ್ಪಂಡ, ಕಿರುತೆರೆ ನಟರಾದ ಭವ್ಯ ಗೌಡ, Shilpa Iyer, N1 cricket academy ಅಧ್ಯಕ್ಷ ಸುನಿಲ್ ಕುಮಾರ್, ಶೈಲೇಶ್ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬಳಿಕ ನಟಿ ತನಿಷಾ ಕುಪ್ಪಂಡ ಮಾತನಾಡಿ, ನಾನು ಇದಕ್ಕೂ ಮುನ್ನ ಟಿಪಿಎಲ್ ಸೀಸನ್ 1ರಲ್ಲಿ ಕ್ರಿಕೆಟ್ ಒಂದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೆ. ಯಾವುದೇ ಪ್ರೊಫೆಷನ್ ಆಗಲಿ ಕ್ರಿಕೆಟ್ ಅಂದ್ರೆ ಪ್ರಾಣ ಕೊಡುವವರು ಬಹಳಷ್ಟು ಜನ ಇದ್ದಾರೆ. ಈ ಟೂರ್ನಮೆಂಟ್ ವಿಶೇಷತೆ ಏನಂದ್ರೆ ಎಲ್ಲಾ ಕ್ರಿಕೆಟ್ ಪ್ರೇಮಿಗಳಿಗೆ ಇದರಲ್ಲಿ ಭಾಗಿಯಾಗಬಹುದು. ಇನ್ನು ಈ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಚೆನ್ನಾಗಿ ಆಡುವ ಎಲ್ಲರಿಗೂ ಬಹುಮಾನ ವಿತರಣೆ ಮಾಡಲಾಗುತ್ತೆ ಎಂದು ಶೈಲೇಶ್ ಅವರು ತಿಳಿಸಿದರು.
ಇದಾಗಿತ್ತು ಈ ಹೊತ್ತಿನ ಸಿನಿ ಚಟ್ಪಟ್. ಸಿನಿಮಾ ಎಂಟರ್ಟೈನ್ಮೆಂಟ್ಗೆ ನೋಡ್ತಾ ಇರಿ Ashwagaana.